5 ಜನ ಹೆಂಡತಿಯರಿದ್ದರೆ ಅವನು ಹೇಗೆ ಫಾಲೋ ಮಾಡ್ತಾ ಇರ್ಬೋದು?
ನೀವೇ ಹೇಳ್ಬೇಕು.
ಒಟ್ಟಿಗೆ ಇದ್ರವರು ಭಾಳ ವಿಶೇಷ. ಶಾಂತಮ್ಮಾಜಿ ಮತ್ತು ಲಿಂಗಮ್ಮಾಜಿ ಪ್ರಪ್ರಥಮವಾಗಿ ಆಗಿರ್ತಕ್ಕಂಥ ಮದುವೆ ಇಲ್ಲೇ. ಪಟ್ಟಾಭಿಷೇಕದ ಟೈಮ್ನಲ್ಲಿ ಮತ್ತೆ 2 ಜನರನ್ನು ಮದುವೆ ಮಾಡಿಕೊಟ್ರು, ಬಸವಲಿಂಗಮ್ಮಾಜಿ ಮತ್ತು ಭದ್ರಮ್ಮಾಜಿ. ಈ ನಾಗಜಮ್ಮಾಜಿ ಮಾತ್ರ ಉಳಿಯುತ್ತೆ. ಇದು ಶೋಧನೆ ಆಗ್ತಾ ಇದೆ ನಮ್ಮದು. ನಾಗಜಮ್ಮಾಜಿನ ಎಲ್ಲಿಂದ ತಂದರು ಅದಕ್ಕೆ ರೆಕಾರ್ಡ್ ಇಲ್ಲ. ಸೊ ನಾನು ಹುಡುಕ್ತಾ ಇದ್ದೀನಿ ಅದನ್ನು. ನಾಗಜಮ್ಮಾಜಿ ಬರಿತಾ ಇದ್ದೀನಿ, ಶಿವಪ್ಪನಾಯಕ. ಆ ರೀತಿಯಾಗಿ ಯಾರ್ದೋ ನೋಡಿಕೊಂಡು ನಾನು ಬರೆಯೋದಲ್ಲ, ಹುಡುಕೋದು ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ, ಇದನ್ನು ಹೇಗೆ ನಾನು ಡಿಸ್ಕ್ರೈಬ್ ಮಾಡ್ಬೋದು ಅಂತ ಹೇಳ್ಕೊಂಡ್ಬಿಟ್ಟು ಗೊತ್ತಾಯ್ತಾ.
ಹ್ಮ್. ಹೌದು.
ಈಗ ನಾಗಜಮ್ಮಾಜಿ ಹುಡುಕಾಟ ನಡೆದಿದೆ. 5 ಜನ ಹೆಂಡತಿಯರು ಒಂದೇ ಅರಮನೆಯಲ್ಲಿ ಇದ್ದರೆ ಹೇಗಿದ್ರು?
ಹ್ಮ್.
ಒಬ್ಬಳೊಟ್ಟಿಗೆ ಇರುವುದೇ ಕಷ್ಟ ಆಗಿದೆ, ಈಗ 5 ಜನರೊಟ್ಟಿಗೆ ಯಾವ ರೀತಿ ಇದ್ದ?
ಕಷ್ಟ ಆಗಿದೆ. ಹಾ. ಹೇಗೆ?
ಸೊ ಆದರೆ ಅನ್ಯೋನ್ಯವಾಗಿದ್ದರು ಅವರು, ಭಾಳ ಅನ್ಯೋನ್ಯವಾಗಿದ್ದರು.